ಇದು ಲಿವರ್ ಇದು ಚಿಕನ್ ಲಿವರ್ ಫ್ರೈ ಮಾಡ್ತಾ ಇದ್ದಾಳೆ ನನಗೆ ಸರ್ಪ್ರೈಸ್ ಆಗಿ ನನಗೆ ಇಷ್ಟ ಆಗಿರೋ ಪಾನಿಪುರಿ ತಂದು ಕೊಟ್ಟಿದ್ದಾರೆ ಇವಾಗ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಹಿಸ್ಟ್ರಿ ಗ್ರಾಮ್ ಮಾಡ ಚೆನ್ನಾಗಿರುತ್ತೆ ಅದೇ ಹಿಸ್ಟ್ರಿ ಗ್ರಾಮೇ ಮಾಡ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ ನಾವಂತೂ ಸಖತ್ತಾಗಿದ್ದೀವಿ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ ಇವತ್ತು ನಮ್ಮ ಮನೆಗೆ ಸ್ವಲ್ಪ ನೆಂಟರು ಬರ್ತಾ ಇದ್ದಾರೆ ನೆಂಟರು ಅಂದರೆ ನಮ್ಮ ಅಕ್ಕ ಅವಳ ಫ್ರೆಂಡ್ಸು ಎಲ್ಲ ಬರ್ತಾ ಇದ್ದಾರೆ ಯಾಕೆ ಯಾಕೆ ಇವಾಗ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಇದೆ ನಾನು ನಮ್ಮ ಅಪ್ಪಾಜಿ ಇವಾಗ ತರಕೊಂಡಿದ್ದೀವಿ ಅದಕ್ಕೆ ಇವಾಗ ಹೇಳು ನಾನ್ ವೆಜ್ ಮಾಡಬೇಕು ಇವಾಗ ಅವ್ರು ಬರೋ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿರ್ತೀವಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಚೆನ್ನಾಗಿರುತ್ತೆ ಇವಾಗ ಚಿಕನ್ ತಂದಿದ್ದಾರೆ ನಮ್ಮ ಅಪ್ಪಾಜಿ ಆದ್ರೆ ಕಬಾಬ್ ಪೌಡರ್ ಬಿಟ್ ಬಂದಿದೀವಿ ಆ ಕಬಾಬ್ ಪೌಡರ್ ತರಕ್ ನಾವೀಗ ಹೋಗ್ತಾ ಇದೀವಿ ಇದು ನಮ್ಮ ಅಪ್ಪಾಜಿ ಇಲ್ಲಿ ನಮ್ಮ ಅಪ್ಪಾಜಿ ಅಡುಗೆ ಬಟ್ರು ಮಸ್ತ್ ಆಗಿ ಚಿಕನ್ ಚಿಲ್ಲಿ ಮಾಡ್ತಾರೆ ಈಗ ಅವರು ಮನಸ್ಸನ್ ಜೊತೆ ಸೇರಿ ಚಿಕನ್ ಚಿಲ್ಲಿ ಮಾಡ್ತಾರೆ ಮತ್ತೆ ಕಬಾಬ್ ಇರುತ್ತೆ ಇದು ಲಿವರ್ ಇದು ಚಿಕನ್ ತೊಳಿತಾ ಇದೀನಿ ಗುರು ಹೋಗಿದ್ದು ಕಬಾಬ್ ಪೌಡರ್ ತರಕ್ಕೆ ಆದ್ರೆ ಇಷ್ಟೊಂದೆಲ್ಲ ಐಟಮ್ ತಗೊಂಡ್ಬಂದಿದೀವಿ ಬನ್ನಿ ಒಳಗಡೆ ಹೋಗೋಣ ಇವ್ರು ಹೋಗಿ ಬರೋ ಅಷ್ಟರಲ್ಲಿ ನಾನು ಚಿಕನ್ ಎಲ್ಲ ಬೇಯಿಸ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಷ್ಟರಲ್ಲಿ ನನಗೆ ಸರ್ಪ್ರೈಸ್ ಆಗಿ ನನಗೆ ಇಷ್ಟ ಆಗಿರೋ ಪಾನಿಪುರಿ ತಂದು ಕೊಟ್ಟಿದ್ದಾರೆ ಇವಾಗ ನಾನು ಅಡುಗೆ ಮಾಡ್ತಾ ಇರ್ತೀನಲ್ವಾ ಬಿಸಿ ಇದ್ದೀನಿ ಅದಕ್ಕೆ ಅವರೇ ಮಾಡ್ಕೊಡ್ತಾರೆ ಇವಾಗ ಪಾನಿಪುರಿ ನಂಗೆ ಇದು ಲಿವರ್ ಫ್ರೈ ಮಾಡ್ತಾ ಇದ್ದಾಳೆ ಲಿವರ್ ಫ್ರೈ ನ ಲಿವರ್ ಫ್ರೈ ಮಾಡಕ್ಕೆ ಮೊದಲು ಬೇಯಿಸ್ ಇದೀನಿ ನೀರೆಲ್ಲ ಚೆನ್ನಾಗಿ ಬೆಂದಿದೆ ಇದು ಚಿಕನ್ ಸಾಂಬಾರ್ ಚಿಕನ್ ಸುಕ್ಕ ಮಾಡಕ್ಕೆ ಮಸಾಲಾ ಚಟಪಟ ಚಟಾಪಟ ಬರಿ ಇಂತದಯ್ಯ ನಂದಿನಿ ಹಾಲು ನಾನು ನಂದಿನಿ ಬೆಂಗಳೂರು ನಂದಿನಿ ಶೇಂಗಾ ಆಮೇಲೆ ಈ ಚಿಕ್ಕಿ ಲಿಂಬು ಸಕ್ಕರೆ ಏನೇನು ಬೇಕೋ ಎಲ್ಲ ಇದು ಪಾತ್ರೆ ಹಳೆ ಪಾತ್ರೆ ಹಳೆ ಏನಂತಂದ್ರೆ ಇವಾಗ ನಮ್ಮ ಅಡಿಗೆ ಎಲ್ಲ ರೆಡಿ ಆಗ್ತಾ ಇದೆ ಈಗ ಅಕ್ಕ ಬರೋವರೆಗೂ ವೇಟ್ ಮಾಡ್ಬೇಕಷ್ಟೇ ಮತ್ತೆ ಏನಿಲ್ಲ ಪಾನಿಪುರಿ ಎಲ್ಲ ಇವಾಗ ಮಾಡೋದ್ನ ನೋಡ್ಬೇಕಷ್ಟೇ ಇವಾಗ ಖಾರ ಹೊಡ್ಕೊಂಡು ಎಲ್ಲ ರೆಡಿ ಮಾಡ್ತಾಳೆ ರೆಡಿ ಮಾಡ್ಲಿ ಅಲ್ಲಿವರೆಗೂ ಸುಮ್ಮನೆ ಇರೋಣ ಹಂಗೆ ನಮ್ಮ ಅಕ್ಕನ ಫ್ರೆಂಡ್ ಒಬ್ರು ನಾನ್ ವೆಜ್ ನ ತಿನ್ನಲಾಗಿತ್ತು ಅದಕ್ಕೋಸ್ಕರ ಅವರಿಗೆ ಅಂತಾನೆ ಮಶ್ರೂಮ್ ನ ತಂದಿದ್ದೆ ನಮ್ಮ ಅಪ್ಪಾಜಿ ಮಶ್ರೂಮ್ ಚಿಲ್ಲಿನ ಮಾಡ್ತಾ ಇದ್ರು ಅವ್ರು ಬರೋದು ಮೊದಲೇ ಲೇಟ್ ಆಗಿತ್ತು ಅದಕ್ಕೋಸ್ಕರನೇ ಎಲ್ರಿಗೂ ಹೊಟ್ಟೆ ಎಸ್ತಿತ್ತು ಅಂತ ಹೇಳಿ ಬೇಗ ಊಟ ಮಾಡೋಣ ಅಂತ ಎಲ್ರು ಕೂಡ ಊಟ ಬಡಿಸೋದಕ್ಕೆ ರೆಡಿ ಮಾಡ್ಕೊಂಡ್ವಿ ಸುಮಾರು ಐಟಮ್ ಗಳನ್ನ ರೆಡಿ ಮಾಡ್ಕೊಂಡಿದ್ವಿ ಚಿಕನ್ ಚಿಲ್ಲಿ ಆಗಿರ್ಬೋದು ಕಬಾಬ್ ಮಶ್ರೂಮ್ ಚಿಲ್ಲಿ ಸಾಂಬಾರು ಚಿಕನ್ ಸಾಂಬಾರು ಹಂಗೇನೆ ಸ್ವಂತ ಕೈ ಮತ್ತೆ ಈರುಳ್ಳಿ ಸಲಾಡ್ ಕೂಡ ರೆಡಿ ಮಾಡಿ ಇಟ್ಕೊಂಡು ಅನ್ನನ ಬಡಿಸ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡೋಣ ಅಂತ ಹೇಳಿ ಊಟನೇ ಶುರು ಮಾಡ್ಕೊಂಡ್ವಿ ಎಲ್ರು ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡಿ ಮಲ್ಕೋಣ ಅಂತ ಮಲ್ಕೊಂಡ್ವಿ ಬೆಳಗ್ಗೆ ಎದ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಅಂತ ಇವತ್ತು ನನ್ನ ಬರ್ತಡೆ ಇತ್ತು ಅದಕ್ಕೋಸ್ಕರ ಎಲ್ರು ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಬಲೂನ್ ಎಲ್ಲ ಊದ್ಬಿಟ್ಟು ರೆಡಿ ಮಾಡ್ಕೊತ ಇದಾರೆ ವರ್ಷ ಜೀವನದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಅನ್ಸುತ್ತೆ ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ನನ್ ಬರ್ತೇನ ಆಚರಿಸ್ಕೊಂತ ಇರೋದು ಅದಕ್ಕೋಸ್ಕರ ನನ್ಗೆ ಸಿಕ್ಕ ಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇತ್ತು ಇವಾಗ ಇನ್ನೂ ಸೆಟ್ ಆಗಿಲ್ಲ ಈ ಬಲೂನ್ಗಳನ್ನ ಸೆಟ್ ಮಾಡ್ಬೇಕು ಅವರಿಗೂ ಡೆಕೋರೇಷನ್ ಮಾಡೋದಕ್ಕೆ ಎನರ್ಜಿ ಬರಲಿ ಅಂತ ಹೇಳಿ ಸಾಂಗ್ ಗಳನ್ನ ಹಾಕೊಂಡು ಡೆಕೋರೇಷನ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ರು ಒಳ್ಳೆ ಮಸ್ತಾಗಿ ಡೆಕೋರೇಷನ್ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಹೇಗ್ ಹೇಗೆ ಇದೆ ಅಂತ ನೀವು ಇವಾಗ ನೋಡ್ತಾ ಇರ್ಬೋದು ಮತ್ತೆ ಕೇಕ್ ಇಟ್ ಮೇಲೆ ಹೇಗೆ ಕಾಣುತ್ತೆ ಅಂತ ಹೇಳಿ ಇವಾಗ ತೋರಿಸ್ತೀನಿ ನೋಡಿ ಮತ್ತೊಂದು ವಿಚಾರ ಏನಂತಪ್ಪ ಅಂದ್ರೆ ಕೇಕ್ ನ ಆರ್ಡರ್ ಮಾಡಿರೋದ್ರಿಂದ ಕೇಕ್ ಮೇಲೆ ಯಾವ್ದೇ ನೇಮ್ ಕೂಡ ಬರ್ದಿರ್ಲಿಲ್ಲ ನಾವು ಅಲ್ಲಿ ಮೆನ್ಶನ್ ಮಾಡಿದ್ರು ಕೂಡ ಅವರು ಬರ್ದು ಕಳ್ಸಿರ್ಲಿಲ್ಲ ಏನ್ ಮಾಡೋಕ್ಕಾಗತ್ತೆ

पमेला असला असला आवरा लंजय आवरा आवरा मारिला काय ना, ना।, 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 ना। केबका फोटो उडीबेकीत फोटो फोटो वंद्रले यार ओहो काय कपड पेडी हापी बर्थडे टू आदीन करा के बघितो என்னது நீயோ சத்தமே ايه ஆளி அசிடு அன்கல் ஹன்னி ஹாஹா கேட்ஜேலான் நை ஹாய் இந்த முகீது மத்தින්නේ நீ எல்லது அது அக்கன தோடுது அது தஞ்சதே வெயிட் வெயிட் ஒன்ஸ் கட் மாட்லா டடியா கட் மாட் விடு வீடியோ சாகா வீடியோ போடணும் போ என்ன ஆசிடு குடுங்க வெட் கோட் நீ விடு கட் கட் வீடியோ மாட இல்லன்றா

何だ चला ये ले। किले लाकर यूँ तो मैं पड़ता। मेरा बाइक नहीं पोती। आए। कोटला है। हाँ। इस बार बस। ये लड़कों का मज़े करे। यस चू। अड्डा बोलते हैं। एक रीट रीट एक रीट एक।

ಹಾಯ್ ತೋ ಕಣ್ಣಿನಿಂದ ಬಿತಿ ಕಮರತಾ ಹಾಯ್ ಆಯ್ತು ಕಟ್ಟಿ ಟು ಮಡಂತೆ ರೋ ಟು ಮಡಂತೆ ರೋ 20 ಕೋಟಿ ಡಿ ಝೂಮ್ ಆಗದ ಆಫ್ ಆಗದ ಆಗತೈತಲ್ಲ ಯಾಕೆ ಆಮ್ಮ ಏನು ಅವಳಿಗೆ ಮಾತಾಡಾಳೆ ಓ ಮ್ಯೂಸಿಕ್ ಇನ್ನೂ ಚೂರು ಟೇಕ್ ಮಾಡ್ ಗೇಟ್ ಹೋಗಿ ಪೂರ್ತಿ ಗನ್ ಮಾಡ್ Good. Good. कटर सुमने नहीं खुद को कर दिस की बको सही हम्म ये हिंग हट क्या ये स्ट्राइट ना था हां टाइट है नहीं अड्डी ना अड्डी ला सही थे हम्म अब आगे अगली बड़ा आगे मुद्दे के हम्म ब्लेसिंग्स मारी सही नेक्स्ट है हेलो ब्लेसिंग ब्लेसिंग अयो यू ओके आई स्वीट थिंग्स यू वांट टू स्वीट थिंग्स टू मच सॉरी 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 ಯಾರು ನೀವು <mean> <thatoso _> <primo>